ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈವ್ನಿಂಗ್ ಈಗ dailyvlog start ಮಾಡಿದ್ದೇನೆ ಆಯಿತಾ. ನಿನ್ನೆ ನಮ್ಮಲ್ಲಿ ಭರ್ಜರಿ ಮಳೆ. ನನಗೆ ದಾರಿಯಲ್ಲಿ ಹೋಗುವಾಗ ಎಂತ ಸಿಕ್ಕಿತ್ತು ಅಂತ ಹೇಳಿದರೆ ತೋರಿಸ್ತೇನೆ ನೋಡಿ. ಇಲ್ಲಿ ಕಾಣ್ತಾ ಉಂಟಲ್ಲ, ಇದು ಗೇರು ಹಣ್ಣಿನ ಗಿಡ ಆಯಿತಾ. ಇದರಲ್ಲಿ ಎಂತ ಉಂಟು ನೋಡಿ. ನಾವಿದನ್ನು ಕೊಡಿಪ್ಪೆಲು ಅಂತ ಕರಿತೇವೆ. ನೀವು ಹೇಗೆ ಕರಿತೀರಿ ಅಂತ ನನಗೆ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇಲ್ಲಿ ನೋಡಿ ಸುಮಾರು ಉಂಟು.
ಅನ್ನ.
ಹೆಕ್ಕದ ಬಿಟ್ಟು ಬೀಜ ಇರ್ತದಲ್ಲ, ಅದು ಮಳೆಗೆ ಹುಟ್ಟಿ ಎಳತ್ತಿರುವಾಗಲೇ ತಿನ್ನಲಿಕ್ಕೆ ರುಚಿ ಆಗ್ತದೆ ಆಯಿತಾ. ಅದನ್ನು ನಾವು ಕೊಡಿಪ್ಪೆಲು ಅಂತ ಕರೆಯೋದು. ನೀವು ಯಾವ ಥರ ಕರಿತೀರಿ ಅಂತ ನನಗೆ ಗೊತ್ತಿಲ್ಲ.
ಇಲ್ಲೊಂದಿದ್ದಮ್ಮ, ಇಲ್ಲೊಂದಿದ್ದಮ್ಮ,
ಅಲ್ಲಿ ಒಂದಿದ್ದ, ಹಾಂ, ಸುಮಾರು ಸಿಕ್ಕಿತ್ತು ನಮಗೆ.
ಇಲ್ಲಿ ಸುಮಾರಿದ್ದಮ್ಮ.
ಅದಂದರೆ ನನಗೆ ತುಂಬ ಇಷ್ಟ ಆಯಿತಾ.
ಅಮ್ಮ, ಇಲ್ಲಿ ಸುಮಾರಿದ್ದು.
ಹಾಂ ಹಾಂ, ಅದರ ತುಂಬ ಸಿಕ್ಕಿದ್ರೆ ಅದರ ಪಲ್ಯ ಎಲ್ಲ ಮಾಡಲಿಕ್ಕೆ ಭಾರಿ ಟೇಸ್ಟ್ ಆಗ್ತದೆ. ಅದು ನಾನು ನೋಡಿದ್ದು, ನಮಗೀಗ ಸಿಕ್ಕಿದ್ದು ಉಂಟಲ್ಲ, ಸ್ವಲ್ಪ ಬೆಳೆದಿದೆ.
ಏ ಕವಿ,
ಅದು ಎಳತ್ತು ಇದ್ದರೆ ಭಾರಿ ರುಚಿ ಆಗ್ತದೆ ತಿನ್ನಲಿಕ್ಕೆ. ಮಾತ್ರ ಸೊನ್ನೆ ಸ್ವಲ್ಪ ಉಪ್ಪು ಹಾಕಿ ತಿನ್ನಲಿಕ್ಕೆ ಇನ್ನೂ ರುಚಿ ಆಗ್ತದೆ.
ಇಲ್ಲಿ ತುಂಬ ಇದ್ದಮ್ಮ. ಅಮ್ಮ, ಅಮ್ಮ, ಇಲ್ಲಿ ತುಂಬ ಇತ್ತು.
ಅಲ್ಲೆಲ್ಲ ಉಂಟು, ಬಟ್ ಅದೆಲ್ಲ ಬೆಳೆದಿದೆ ಆಯಿತಾ.
ಇಲ್ಲಿ ಶಾಲೆಯಲ್ಲಿ ಮಾಡಿದಂಗೆ ಲೈಕ್ ಆಗುತ್ತಾ?
ಎಂಥದ್ದು?
ಇದು ಗೋಡಂಬಿ.
ಗೋಡಂಬಿ ಎಲ್ಲ ಮಗದು. ಗೋಡಂಬಿ ಹುಟ್ಟಿ ಅದರ ಗಿಡದಲ್ಲಿ ಹುಟ್ಟಿ ಎಳತ್ತು ಆದದ್ದು ಕೊಡಿಪ್ಪೆಲು ಅಂತ ಹೇಳುದು ನಾವು. ಎಂಥದ್ದು?
ಕೊಡಿಪಾಡು.
ಕೊಡಿಪಾಡು ಅಲ್ಲ, ಕೊಡಿಪ್ಪೆಲು.
ಕೊಡಿ ಮಾಡಿದ್ದಾರೆ.
ಶಾಲೆಯಲ್ಲಿ ಮಾಡಿದಾರಾ? ಹಾಂ, ಶಾಲೆಯಲ್ಲಿ ಅದನ್ನು ಮಾಡಲಿಲ್ಲ, ಬೇರೆ ಪಲ್ಯ ಮಾಡಿ ಕೊಡ್ತಾರಲ್ಲ, ರುಚಿ ಆಗ್ತದಾ?
ಹ್ಮ್.
ಎಂಥದ್ದು?
ಕಾಡಾಗುತ್ತಿಲ್ಲದಾರೆ.
ಖಾರ ಆಗುದಿಲ್ವಾ? ಶಾಲೆ ಪಲ್ಯ ರುಚಿ ಇರ್ತದಾ?
ಅಮ್ಮ, ದೂರ ನಿಂಗು.
ಎಂತಕ್ಕೆ ಮಗ?
ಅಲ್ಲಿ ಲಾರಿ ಬರ್ತಾ ಇದ್ದಾನೆ, ಇಲ್ಲೂ ಕರೆಯಲಿ.
ಹಾಂ,
ಇಕ್ಕಮ್ಮ.
ನಿಲ್ಲು ನಿಲ್ಲು. ನಾವು ಮನೆಯಲ್ಲಿ ಏನಾದರೂ ಮಾಡಿಕೊಟ್ರೆ ಸಾಂಬಾರು, ಸಾರು, ಪಲ್ಯ ಎಲ್ಲ ಅದು ಇವನಿಗೆ ಖಾರ ಆಗ್ತದೆ ಆಯಿತಾ. ಅದೇ ಶಾಲೆಯಲ್ಲಿ ಮಾಡಿದ್ದು ಒಳ್ಳೆ ರುಚಿ ಆಗ್ತದೆ. ಅದು ಹಾಗೆ ತಾಯಿ ಮನೆಯಲ್ಲಿ ಎಂತ ಮಾಡಿಕೊಟ್ರು ಅದಕ್ಕೆ ಕೊಂಕಿದ್ದೇ ಇರ್ತದೆ. ಅದರ ನಿಜ ರುಚಿ ಎಲ್ಲ ಗೊತ್ತಾಗಬೇಕಿದ್ರೆ ಮನೆಯಿಂದ ಹೊರಗೆ ಹೋಗಲೇಬೇಕಲ್ಲ. ಹಾಗೆ ಆಗಿದೆ ನಮ್ಮ ಮನೆ ಯಜಮಾನರಿಗೆ ಈಗ. ಶಾಲೆ ಊಟ ರುಚಿ ಆಗ್ತದಲ್ಲ?
ಹ್ಮ್.
ಹಾಂ,
ಹ್ಮ್.
ತಿನ್ನ.
ಸಾಕು.
ಹೆಂಗಿದ್ದು?
ಸಾಕು ಅಮ್ಮ.
ಅವನಿಗದು ಮೆಚ್ಚಲಿಲ್ಲ ಅಷ್ಟು. ಆದರೆ ಅದು ಅವನಿಗದು ಮೆಚ್ಚಲಿಲ್ಲ. ಅದು ಸ್ವಲ್ಪ ಬೆಳೆದಿದಲ್ಲ, ಹಾಗೆ ಎಳತ್ತಿದ್ದು ಸ್ವಲ್ಪ ಅದಕ್ಕೆ ಉಪ್ಪು ತೆಂಗಿನೆಣ್ಣೆ ಹಾಕಿ ತಿಂದರೆ ಭಾರಿ ಟೇಸ್ಟ್ ಆಗ್ತದೆ.
ಗೆರ್ಗೆರು ಮಂಗಣ್ಣ ಕಡಕಾಯಿ ಕಣ್ಣ ಆಚೆ ಇಲ್ಲಿಂದ ಅಲ್ಲಿಗ ಹ ಹರ ನ ಇಲ್ಲಿಂದ ಆ ಹಾರಣ್ಣ.
ಮತ್ತೆ
ಮತ್ತೆ ಅಷ್ಟೇ ವಿಡಿಯೋ.
ನೋಡಿ, ತಾಯಿ ಪಾಡು ಅಂತ ಹೇಳಿದ್ರೆ ಹೀಗೆ ಕೆಳಗೆ ಬಿಡಲಿಕ್ಕೆ ಗೊತ್ತಿಲ್ಲ, ಅಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಈಗ. ಸೊ ತೂಗಿಕೊಂಡು ಮಾಡೋದು. ಹಾಗಂತ ನನ್ನ ಅತ್ತೆ ಮಾಡೋದಿಲ್ವಾ ಅಂತ ಕೇಳಬೇಡಿ ಆಯಿತಾ. ನನಗೆ ಮನೆಯಲ್ಲಿ ಫುಲ್ ಸಪೋರ್ಟ್ ನನ್ನ ಅತ್ತೆ. ನನಗೀಗ ಆಶ್ಚರ್ಯ ಆಗ್ತದೆ, ಅವರು 3 ಜನ ಮಕ್ಕಳನ್ನು ನೋಡಿಕೊಂಡು ಅವ್ರು ಹೇಗೆ ಕೆಲಸ ಮಾಡ್ತಿದ್ರು ಅಂತ ಅಷ್ಟು ಆಶ್ಚರ್ಯ ಆಗ್ತದೆ ಆಯಿತಾ. ನನಗೆ ಇಬ್ಬರನ್ನ ನೋಡ್ಕೊಳ್ಳುವಷ್ಟರಲ್ಲಿ ಉಫ್ ಅಂತ ಆಗ್ತದೆ. ಬಟ್ ಅವನದ್ರಲ್ಲಿ ನಂಗೆ ಒಂದು ಸ್ವಲ್ಪನೂ ಗೊತ್ತಾಗಲಿಲ್ಲ. ಅವನು ಬೇಗ ದೊಡ್ಡ ಆದ ಅಂತಲೇ ಹೇಳ್ಬೋದು. ಇಷ್ಟು ಹಠ ಕೂಡ ಇರಲಿಲ್ಲ, ಹಗಲು ನಿದ್ದೆ ಮಾಡ್ತಿದ್ದ, ರಾತ್ರಿಯೂ ನಿದ್ದೆ ಮಾಡ್ತಿದ್ದ. ಬಟ್ ಇವಳು ಹಾಗಲ್ಲಪ್ಪ, ಹಗಲು ಒಂದೇ ಒಂಚೂರು ನಿದ್ದೆ ಮಾಡೋದಿಲ್ಲ. ಅದೇ ನಮಗೆ ಪ್ರಾಬ್ಲಮ್. ನಿದ್ದೆ ಮಾಡೋದಿದ್ರೂ ಓಕೆ, ಅವಳೊಟ್ಟಿಗೆ ನಾವಿರಬೇಕು ಅಂತ ಆ ಥರ ಒಂದು ಫೀಲ್ ಮಾಡ್ತಾಳೆ. ಸೊ ಅದು ಕಷ್ಟ ಆಗೋದು. ಅತ್ತೆ ಪಾಪ ನೀನು ತಿನ್ನು ಮತ್ತೆ ನೋಡು ಅಂತ ಹೇಳಿದರು. ಬಟ್ ಅವಳು ಅಳುದು ಜೋರು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ಎಲ್ಲ ಇಲ್ಲೇ ಆಗ್ತಾ ಉಂಟು ನಂದು. ನಿದ್ದೆ ಬಂದರೆ ಸಾಕು ಅಂತ ಆಗಿದೆ ನನಗೀಗ ಅವಳಿಗೆ. ಉಫ್, ನಿದ್ದೆ ಮಾಡಿದ್ಲು. ಯಾವತ್ತೂ ಕೆಲಸದಲ್ಲಿ ಬ್ಯುಸಿ ಇರುವ ಅಪ್ಪ ಇವತ್ತು ಸ್ಪೆಷಲ್ಲಾಗಿ ಮಗಳನ್ನ ಆಟ ಆಡಿಸ್ತಿದ್ದಾರೆ ನೋಡಿ. ಇವರಿಗಂತೂ ಜೂಲದಲ್ಲಿ ಕೂತ್ಕೊಳ್ಳೋದು ಅಂತ ಹೇಳಿದ್ರೆ ಭಾರಿ ಖುಷಿ ಇಬ್ಬರಿಗೂ. ಅದರಲ್ಲಿ ಅವಳಿಗಂತೂ ಇತ್ತೀಚೆಗೆ ಭಾರಿ ಖುಷಿ ಆಗ್ತದೆ. ಹಾಗೆ ಎಂತ ಗೊತ್ತುಂಟಾ, ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲಾಗಿ ಹಾಲು payasa ಮಾಡಿದ್ದೇವೆ. ಯಾಕೆಂತ ಹೇಳಿದರೆ ನಮ್ಮ ಮಗಳು ಭುವನ ವಿದ್ಯಾ ಅವಳ ಜೀವನದ ಫಸ್ಟ್ ಕೆಲಸ ಕೌಚದನ್ನು ಸ್ಟಾರ್ಟ್ ಮಾಡಿದ್ಲು. ಹಾಗಾಗಿ ನಮ್ಮ ಮನೆಯಲ್ಲಿ ಇವತ್ತು ಸ್ಪೆಷಲಾಗಿ ಹಾಲು payasa. ಇವತ್ತು ಮಧ್ಯಾಹ್ನ ಊಟಕ್ಕೆ ಸಾಂಬಾರ್ ಎಂತ ಗೊತ್ತಾ, ಸ್ಪೆಷಲ್ ಏನಪ್ಪ ಅಂತ ಹೇಳಿದರೆ ಹಲಸಿನಕಾಯಿ ಸಾಂಬಾರ್. ಸೀಸನಲ್ಲಿ ಮಾತ್ರ ಸಿಗೋದಲ್ಲ, ಸಿಕ್ಕುವಾಗ ಒಮ್ಮೆ ಚಂದ ಮಾಡಿ ಗಡದ್ದಾಗಿ ಊಟ ಮಾಡೋದು. ಹೊಟ್ಟೆ ಹಸಿವಾಗುವಾಗ ಅದರ ಪರಿಮಳ ಎಲ್ಲ ಬಂದರೆ ಉಂಟಲ್ಲ, ಹೊಟ್ಟೆಗೆ ಮತ್ತೆ ಜೊಯ್ ಅಂತ ಒಗ್ಗರಣೆ ಬಿದ್ದಾಗೆ ಆಗ್ತದೆ. ವಾಪಸ್ ನನ್ನ ಕಣ್ಣು ರೆಡ್ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ, ಚಂದ ತುರಿಸ್ತದೆ. ಇರಲಿ, ಈಗ ನಾನು ನಿಮಗೆ ಎಂತ ತೋರಿಸ್ಲಿಕ್ಕೆ ಹೊರಟದ್ದು ಅಂತ ಹೇಳಿದರೆ, ಸಣ್ಣ ಮಕ್ಕಳಿಗೆ ಬಾಯಿಗೆ ಖಾರ ನೆಕ್ಕಿಸ್ತಾರೆ. ಅಂದರೆ ಜೀರ್ಣ ಆಗಲಿಕ್ಕೆ, ನಾಲಿಗೆ ತೆರಚಲಿಕ್ಕೆ, ಚಂದ ಜೀರ್ಣಶಕ್ತಿ ಎಲ್ಲ ಹೆಚ್ಚಿಲ್ಲ ಅಂತ ಹೇಳಿ ಚೂರ್ಣ ನೆಕ್ಕಿಸ್ತಾರೆ. ಕೆಲವರು ಸಣ್ಣ ಸ್ವಲ್ಪವೇ ಸ್ವಲ್ಪ ಲೇಹ ಎಲ್ಲ ನೆಕ್ಕಿಸ್ತಾರೆ. ನಾನೆಂತ ನೆಕ್ಕಿಸ್ತೇನೆ ಅಂತ ನಿಮಗೆ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ತೋರಿಸ್ತೇನೆ.
ಇದು ಇಪ್ಪಿಲಿ, ಆಮೇಲೆ ಇದು ಎರಟಿ ಮಧುರ, ಇದು ಜಾಯಿಕಾಯಿ, ಇದು ಒಣಶುಂಠಿ, ಆಮೇಲೆ ಇದು ಗೆಣಮೆಣಸು ಅಂದರೆ ಕಾಳುಮೆಣಸು, ಆಯಿತಾ. ಆಮೇಲೆ ಇದು ಬಜೆ. ಹೆಣ್ಣು ಮಕ್ಕಳಿಗೆ ಬಜೆ ಕೊಡಬಾರ್ದು ಅಂತ ಹೇಳ್ತಾರೆ. ನಾನು ayurvedic ಡಾಕ್ಟರಲ್ಲಿ ಕೇಳಿ ಕನ್ಫರ್ಮ್ ಮಾಡಿಟ್ಕೊಂಡ ನಂತರ ಅವಳಿಗೆ ಬಜೆ ಕೊಡ್ತಾ ಇಲ್ಲ ಮಗಳಿಗೆ. ಮಗನಿಗೆ ಬಜೆ ಕೊಟ್ಟಿದ್ದೇನೆ. ಬಜೆ ಕೊಟ್ಟರೆ ಭಾರಿ ಒಳ್ಳೆಯದು ನಾಲಿಗೆ ತೆರಚಲಿಕ್ಕೆ. ಬಟ್ ನಾನು ಮಗಳಿಗೆ ಬಜೆನ ಕೊಡ್ತಾ ಇಲ್ಲ. ನಾನು ಮಗಳಿಗೆ ಇಪ್ಪಿಲಿ, ಎರಟಿ ಮಧುರ, ಗೆಣಮೆಣಸು, ಹಾಗೆ ಒಣಶುಂಠಿ, ಜಾಯಿಕಾಯಿ ಇದಿಷ್ಟನ್ನು ಉಂಟಲ್ಲ, ಇಷ್ಟು 3 ಬಿಂದು ನೀರಲ್ಲಿ ಸಾಧಾರಣ ಇದೆಲ್ಲವನ್ನು ಒಂದು ಈ ಥರ 3ರಿಂದ 4 ಸುತ್ತು ತಿರುಗಿಸ್ಕೊಳ್ಳೋದು ಈ ಥರ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಜೇನಲ್ಲಿ ಕೂಡ ತಳೆದು ಕೊಡ್ತಾರೆ. ಇದೆಲ್ಲ ಖಾರ ಇರುವಾಗ ಜೇನು ಸ್ವಲ್ಪ ಸ್ವೀಟ್ ಅಲ್ಲ, ಸೊ ಅದು ಅದನ್ನು ಬ್ಯಾಲೆನ್ಸ್ ಮಾಡ್ತದೆ ಅಂತ ಹೇಳಿ ಇದಿಷ್ಟನ್ನು ಚಂದ ಈ ಥರ ಸುತ್ತು ತಿರುಗಿಸ್ಕೊಂಡು ಆಮೇಲೆ ನಾನು ಬಿಸಿ ನೀರಲ್ಲಿ ಇದನ್ನು ತಳೆಯೋದಾಯ್ತಾ. ಇಷ್ಟನ್ನು ಚಂದ ತಳೆದು ಈ ಥರ ಒಂದು ಪೇಸ್ಟ್ ಥರ ಮಾಡ್ಕೊಳ್ಳೋದು ನೋಡಿ. ಇಷ್ಟೇ ಇಷ್ಟು ಇಷ್ಟು ಸಾಕಾಗ್ತದೆ. ಇಷ್ಟೇ ಇಷ್ಟು ಅವರ ನಾಲಿಗೆಗೆ ಈ ಪವಿತ್ರ ಬೆರಳಲ್ಲಿ ನೆಕ್ಕಿಸೋದಾಯ್ತಾ. ಮಂಗಳವಾರ ಶುಕ್ರವಾರ ಆಗಿ ನಾನು ನೆಕ್ಕಿಸೋದು. ಕೆಲವರು ಡೈಲಿ ಕೊಡ್ತಾರೆ, ಒಳ್ಳೆಯದು ಜೀರ್ಣಶಕ್ತಿಗೆ. ಸ್ವಲ್ಪ ಖಾರ ಆಗ್ತದೆ ಬಿಟ್ಟರೆ. ಆಮೇಲೆ ಒಂದು ಸ್ವಲ್ಪ ಬಾಯಿ ರವೆ ನೆಕ್ಕಿಸಿ ಸಿಹಿ ಮಾಡೋದು. ಅವಳ ಜೀವ ಹೋಗುವಾಗೆ ಬೊಬ್ಬೆ ಹೊಡಿತಾಳೆ ಖಾರ ತಿಂದು. ನೋಡಿದ್ರಲ್ಲ, ಆ ಥರ ನೆಕ್ಕಿಸೋದು. ಹಾಗೆ ಇದು ನನ್ನ ಒಂದು ಪುಟಾಣಿ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.